ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪಿತೃಪಕ್ಷದ ವಿಚಾರದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀವಿ. ಈಗ ಸ್ವಯಂ ಪಾಕದಲ್ಲಿ ಏನನ್ನ ಕೊಡ್ಬೇಕು, ಮಹಾಲಯ ಅಮಾವಾಸ್ಯೆ ಬಂದಿದೆ, ಈ ಅಮಾವಾಸ್ಯೆಯ ದಿನ ಯಾವ ರೀತಿ ಸ್ವಯಂ ಪಾಕವನ್ನು ಕೊಡ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದೀವಿ. ಈ ಮೂರು ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೂ ಸ್ವಯಂ ಪಾಕದಲ್ಲಿ ಕೊಡಬಾರ್ದು. ಹಾಗೆ ಈ ಮೂರು ವಸ್ತುಗಳನ್ನ ಅಥವಾ ಪದಾರ್ಥಗಳನ್ನ ಸ್ವಯಂ ಪಾಕದಲ್ಲಿ ಕೊಟ್ಟಿದ್ದೆ ಆದ್ರೆ ಇಡೀ ಒಂದು ವರ್ಷ ದಾನ ಮಾಡಿದಷ್ಟು ಪುಣ್ಯ ಬರುತ್ತೆ. ನಾವಿನ್ನೇನು ದಾನ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಎಲ್ಲ ದಾನವನ್ನ ಮಾಡಿದಂತಹ ಶ್ರೇಷ್ಠವಾದ ಒಂದು ಕೆಲಸ ಅಥವಾ ಒಂದು ದಾನ ಇದಾಗಿರುತ್ತೆ. ಹಾಗಾಗಿ ಈ ಅಮಾವಾಸ್ಯೆಯ ದಿನ ಮಾತ್ರವಲ್ಲದೆ ಪರ್ವ ದಿನಗಳಲ್ಲಿ, ಅಂದ್ರೆ ಏಕಾದಶಿ ತಿಥಿಗಳಲ್ಲಿ ಅಥವಾ ಮಹಾಶಿವರಾತ್ರಿ ದಿನಗಳಲ್ಲಿ ಅಥವಾ ಯಾವುದಾದ್ರೂ ಒಂದು ನಿಮಗೆ ಕೊಡಬೇಕು ಅಂತ ಬಂದಾಗ ಅಥವಾ ನಿಮ್ಮ ಪಿತೃಗಳು ಹೋಗಿರ್ತಕ್ಕಂಥ ತಿಥಿ ನಕ್ಷತ್ರಗಳಲ್ಲಿ ಕೊಡಬೇಕು ಅಂತ ಅನ್ನಿಸ್ದಾಗ ಈ ಒಂದು ಸ್ವಯಂ ಪಾಕವನ್ನು ಕೊಡಬಹುದು. ಹಾಗೆ ಯಾರಿಗೆಲ್ಲ ಈ ಒಂದು ಸ್ವಯಂ ಪಾಕವನ್ನು ಕೊಡಬೇಕು ಅನ್ನೋದಾದ್ರೆ ಬ್ರಾಹ್ಮಣರಿಗೆ ಕೊಡಬಹುದು, ಸಾಧು ಸಂತರಿಗೆ ಕೊಡಬಹುದು, ಹಾಗೆ ಹರಿದಾಸರಿಗೆ ಕೊಡಬಹುದು, ಜೊತೆಗೆ ದಾಸಪ್ಪ ಅಂತ ಹೇಳ್ತೀವಲ್ಲ ಅಂತವ್ರಿಗೂ ಸಹ ಕೊಡಬಹುದು. ಹಿಂದಿನ ಕಾಲದಲ್ಲೆಲ್ಲ ಅವ್ರ ಮನೆ ಮನೆಗೆ ಬಂದು ಸ್ವಯಂ ಪಾಕವನ್ನ ತಗೊಂಡೋಗ್ತಾ ಇದ್ರು. ಆದ್ರೆ ಈಗ ನಗರಗಳಲ್ಲಿ ಅಂತದೆಲ್ಲ ಮಾಯವಾಗಿರೋದ್ರಿಂದ ಯಾರು ಸಿಗ್ತಾರೋ, ಯಾರಿಗೆ ಕೊಡಬೇಕು ಅನ್ಸುತ್ತೋ ಅವ್ರಿಗೆಲ್ಲ ಕೊಡಬಹುದು. ಜೊತೆಗೆ ಮುಖ್ಯವಾಗಿ ಅಗತ್ಯ ಇರ್ತಕ್ಕಂಥವ್ರಿಗೆ, ಎಷ್ಟೋ ಜನಕ್ಕೆ ಊಟಕ್ಕೂ ಸಹ ಇರೋದಿಲ್ಲ, ತುಂಬಾ ಕಷ್ಟ ಪಡ್ತಾ ಇರ್ತಾರೆ, ಪರದಾಡ್ತಾ ಇರ್ತಾರೆ, ಹೇಳ್ಕೊಳಕ್ಕೆ ಆಗೋದಿಲ್ಲ, ಅವ್ರಿಗೆ ಕಷ್ಟ ಅಂದ್ರೆ ಕಷ್ಟ ಇರುತ್ತೆ. ಅಂಥವ್ರೆಲ್ಲ ತುಂಬಾ ಜನ ಸಿಗ್ತಾ ಇರ್ತಾರೆ. ನಾವ್ ಅನ್ಕೊಳ್ತೀವಿ ಎಲ್ಲ ಈ ಒಂದು ರೋಡಲ್ಲಿ ಸಿಗ್ತಾರೆ ಅಂತವ್ರು ಅಂತ, ಇಲ್ಲ, ನಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರೆ. ಎಷ್ಟೊಂದು ಜನಕ್ಕೆ ಅಂತಹ ಒಂದು ಪರಿಸ್ಥಿತಿ ಇರುತ್ತೆ, ಅಂತವ್ರಿಗೂ ಸಹ ಸ್ವಯಂ ಪಾಕವನ್ನು ಕೊಡ್ಬೇಕು. ಈ ಸ್ವಯಂ ಪಾಕದಲ್ಲಿ ಮುಕ್ತವಾಗಿ ನಾವು ಹೇಗೆ ಊಟವನ್ನ ಮಾಡ್ತೀವೋ, ಎಷ್ಟು ಶುದ್ಧವಾಗಿರ್ತಕ್ಕಂಥ ಆಹಾರ ಪದಾರ್ಥಗಳು ಬೇಕು ಅಂತ ಬಯಸ್ತೀವೋ ಅಂತಹ ಶುದ್ಧವಾದ ಕ್ಲೀನ್ ಆಗಿರ್ತಕ್ಕಂಥ ವಸ್ತುಗಳನ್ನು ಮಾತ್ರ ಕೊಡ್ಬೇಕಾಗುತ್ತೆ. ಅಕ್ಕಿ, ಬೇಳೆ, ತರಕಾರಿ, ಹಣ್ಣು ಎಲ್ಲವೂ ಸಹ ಫ್ರೆಶ್ ಆಗಿರ್ಬೇಕು. ಯಾವುದೇ ನಮ್ಗೆ ಉಪಯೋಗಕ್ಕೆ ಬರ್ದೇ ಇರ್ತಕ್ಕಂಥದ್ದು ಅಥವಾ ಅವ್ರಿಗೆ ಕೊಟ್ಟಾಗ ಅವರು ಸಹ ಅದನ್ನ ಬಳಸಬೇಕು, ಉಪಯೋಗಿಸ್ಕೊಳ್ಬೇಕು, ಅದನ್ನು ಸ್ವಯಂ ಅಡಿಗೆ ಮಾಡಿ ತಿನ್ಬೇಕು. ಸ್ವಯಂ ಪಾಕ ಅಂತಂದ್ರೆ ಅರ್ಥ ಇಷ್ಟ, ಸ್ವತಃ ಅವರೇ ಅವರ ಒಂದು ಅಡಿಗೆಯನ್ನ ಮಾಡಿ ಅವರೇ ಊಟವನ್ನ ಮಾಡ್ತಕ್ಕಂಥದ್ದು, ಅಂತದಕ್ಕೆ ಸ್ವಯಂ ಪಾಕ ಅಂತ ಹೇಳ್ತಿದ್ರು. ಆ ರೀತಿ ಮಾಡ್ಬೇಕಾದ್ರೆ ಕೆಟ್ಟೋಗಿರ್ತಕ್ಕಂಥದ್ದು ಯಾವುದನ್ನು ಕೊಡಬಾರ್ದು. ಆ ರೀತಿ ಕೊಟ್ಟಿದ್ದೆ ಆದ್ರೆ ಜನ್ಮ ಜನ್ಮಕ್ಕೂ ಈ ಕರ್ಮ ಅನ್ನೋದು ಬಂದ್ಬಿಡುತ್ತೆ. ಅಂತಹ ತಪ್ಪುಗಳನ್ನ ಮಾಡಬಾರ್ದು. ಏನೆಲ್ಲ ಇರ್ಬೇಕು ಅನ್ನೋದಾದ್ರೆ ಒಂದು ಬ್ಯಾಗನ್ನ ತಗೊಳ್ಬೇಕು, ಬಟ್ಟೆಯ ಬ್ಯಾಗು ಅಥವಾ ಒಂದು ತಟ್ಟೆಯನ್ನ ತಗೊಳ್ಬೇಕು. ಅದರಲ್ಲಿ ಊಟ ಮಾಡುವ ಎಲೆ ಅಂತಾನೆ ಸಿಗುತ್ತಲ್ಲ, ಮುತ್ತುಗದ ಎಲೆಯಿಂದ ಮಾಡಿರ್ತಕ್ಕಂಥದ್ದು, ಬಾಳೆ ಎಲೆ ಯಾವುದೇ ಕಾರಣಕ್ಕೂ ಇಡಬಾರ್ದು. ಇಲ್ಲ ಒಂದು ತಟ್ಟೆ, ತಟ್ಟೆಯ ಸಮೇತ ಅವ್ರಿಗೆ ಕೊಡ್ತೀವಿ ಅಂದ್ರೆ ತಟ್ಟೆ, ಇಲ್ಲ ಒಂದು ಬ್ಯಾಗಲ್ಲಿ ಹಾಕಿ ಕೊಡ್ತೀವಿ ಅಂದ್ರೆ ಒಂದು ಬ್ಯಾಗಲ್ಲಿ ಹಾಕಿ ಕೊಡ್ಬೇಕು. ಅಕ್ಕಿ, ಬೇಳೆ, ಬೆಲ್ಲ, ಹುಣಸೆ ಹಣ್ಣು, ಒಣಮೆಣಸಿನ್ಕಾಯಿ ಅಥವಾ ಸಾಂಬಾರು ಪುಡಿ, ಸಾಸಿವೆ, ಜೀರಿಗೆ, ಮೆಣಸು, ಕಡಲೆಬೇಳೆ, ಉದ್ದಿನ ಬೇಳೆ, ಎಲೆ ಅಡಿಕೆ, ದಕ್ಷಿಣೆ, ಮತ್ತೆ ತರಕಾರಿ, ಹಾಗಲಕಾಯಿ, ಬದನೆಕಾಯಿ, ಆಲೂಗಡ್ಡೆ, ಹುರುಳಿಕಾಯಿ ಮತ್ತೆ ಸೊಪ್ಪು, ಇದೆಲ್ಲದರ ಜೊತೆಗೆ ಉಪ್ಪು, ತುಪ್ಪ ಅಥವಾ ಎಣ್ಣೆ, ಇದ್ಯಾವುದಾದ್ರು ಸರಿ. ಇದಿಷ್ಟು ಅಡಿಗೆಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು. ಇದೆಲ್ಲದರ ಜೊತೆಗೆ ಮುಖ್ಯವಾಗಿ ಕೊಟ್ರೆ ಈ ವಸ್ತುಗಳನ್ನು ಕೊಡ್ಲೇಬೇಕು, ಅದು ಕುಂಬಳಕಾಯಿ. ಕುಂಬಳಕಾಯಿ ಜೊತೆಗೆ ತೆಂಗಿನಕಾಯಿ ಮತ್ತೆ ಒಂದು ತುಳಸಿ ದಳ. ಕೊಡ್ಲೇಬಾರ್ದಂತಹ ವಸ್ತುಗಳು ಅಂತಂದ್ರೆ ಈರುಳ್ಳಿ, ಬೆಳ್ಳುಳ್ಳಿ, ಸುಣ್ಣ, ಇದು 3 ವಸ್ತುಗಳನ್ನ ಕೊಡ್ಲೇಬಾರ್ದು. ಇದರ ಜೊತೆಗೆ ಎಲೆ ಅಡಿಕೆ, ಹಣ್ಣುಗಳು, ಬಾಳೆಹಣ್ಣು ಅಥವಾ ಯಾವ್ದಾದ್ರೂ ಒಂದೆರಡು ರೀತಿಯ ಹಣ್ಣುಗಳು, ದಕ್ಷಿಣೆಯನ್ನ ಕೊಡ್ಲೇಬೇಕು. ಹಾಗೆ ಕೊಡೋದು ಅಂತಲ್ಲ, ದಕ್ಷಿಣೆ 101 ರೂಪಾಯಿ, 201 ರೂಪಾಯಿ, ನಿಮ್ಗೆ ಎಷ್ಟು ತೋಚುತ್ತೋ ಅಷ್ಟು ಅಂತಹ ಒಂದು ದಕ್ಷಿಣೆ ಸಮೇತ ಅವರಿಗೆ ಕೊಟ್ಟು ಪಿತೃಗಳನ್ನ ನೆನೆಸ್ಕೊಳ್ತಾ, ಪಿತೃಗಳ ಪರವಾಗಿ ವಂಶ ಅಭಿವೃದ್ಧಿಗಾಗಿ ಅಥವಾ ನಮ್ಮ ತಪ್ಪುಗಳನ್ನ ಕ್ಷಮಿಸಿ ಇವತ್ತಿನ ದಿನ ಇಂತಹ ಒಂದು ಸ್ವಯಂ ಪಾಕಕ್ಕೆ ಕೊಡ್ತಾ ಇದ್ದೀವಿ, ಅದನ್ನ ಸ್ವೀಕಾರ ಮಾಡಿ ನಮ್ಮನ್ನ ಆಶೀರ್ವಾದ ಮಾಡಿ ನಮ್ಮ ತಪ್ಪುಗಳನ್ನ ಮನ್ನಿಸಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಅವರಿಗೆ ಕೊಟ್ಟು ಅವರ ಪಾದಗಳಿಗೆ ನಮಸ್ಕಾರವನ್ನ ಮಾಡ್ಬೇಕು. ಈ ರೀತಿ ಮಾಡಿದ್ದೆ ಆದ್ರೆ ಕೋಟಿ ಪುಣ್ಯ ಫಲ ಬರುತ್ತೆ. ಅಂದ್ರೆ ಈ ತೆಂಗಿನಕಾಯಿ, ಕುಂಬಳಕಾಯಿ, ತುಳಸಿ ದಳವನ್ನ ಕೊಟ್ಟಿದ್ದೆ ಆದ್ರೆ ಮತ್ತೆ ದಾನ ಮಾಡುವಂತಹ ಸಂದರ್ಭ ಒಂದು ವರ್ಷದಲ್ಲಿ ಬರೋದೇ ಇಲ್ಲ, ಮಾಡ್ಲೇಬೇಕು ಅನ್ನೋದು ಏನು ಇರೋದಿಲ್ಲ. ಹಾಗಾಗಿ ಸ್ವಯಂ ಪಾಕದಲ್ಲಿ ಮುಖ್ಯವಾಗಿ ಯಾವುದನ್ನ ನೋಡಿದಿರೋ, ತಿಳ್ಕೊಂಡಿದಿರೋ ಅದನ್ನ ಕೊಡಿ, ಪಿತೃಗಳ ಆಶೀರ್ವಾದವನ್ನು ಪಡೀರಿ. ಎಲ್ಲ ಜೀವರಾಶಿಗಳಿಗೂ ಸಹ ಸದ್ಗತಿ ಅನ್ನೋದು ಸಿಗಲಿ, ಆ ಪರಶಿವನ ಆಶೀರ್ವಾದ ಸಿಗಲಿ, ಹಾಗೆ ವಿಷ್ಣುವಿನ ಅನುಗ್ರಹ ಸಿಗಲಿ. ಮನೆಯಲ್ಲಿರ್ತಕ್ಕಂಥ ಎಲ್ಲ ಕಷ್ಟ ಕೋಟಲೆಗಳು ದೂರ ಹೋಗಿ ನೆಮ್ಮದಿಯ ಜೀವನವನ್ನ, ಆರೋಗ್ಯಭರಿತವಾದ ಜೀವನವನ್ನ ಎಲ್ಲರೂ ಮಾಡುವಂತಾಗ್ಲಿ. ಏನೇ ಮಾಡಿದ್ರು ಅದು ಒಳ್ಳೆ ಮನಸ್ಸಿಂದ ಮಾಡಿ. ಹಾಗೆ ಪ್ರಾಣಿ ದಯೆ ಇರಲಿ, ಹಸುವಿಗೆ, ಶ್ವಾನಗಳಿಗೆ ಆಹಾರವನ್ನ ಕೊಡಿ, ಪಶು ಪಕ್ಷಿಗಳಿಗೆ ನೀರನ್ನ ಆಹಾರವನ್ನ ಒದಗಿಸಿ, ಹಾಗೆ ಹಿರಿಯರ ಸೇವೆಯನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾಡಿ. ಯಾರಿಗಾದ್ರೂ ಅನಾರೋಗ್ಯ ಇದ್ದಾಗ ಔಷಧಿಯನ್ನ ದಾನ ಮಾಡಿ, ಅವರಿಗೆ ಉಪಚಾರವನ್ನ ಮಾಡಿ. ಈ ರೀತಿ ಮಾಡಿದಕ್ಕೂ ಅತ್ಯುತ್ತಮವಾದ ಒಂದು ಶ್ರೇಷ್ಠವಾದ ಕೆಲಸ ಆಗಿರುತ್ತೆ. ಪ್ರತಿಯೊಬ್ಬರಲ್ಲೂ ಸಹ ಅಂತ ಮಾನಸಿಕ ಸ್ಥಿತಿ ಬರ್ಬೇಕು, ಪ್ರತಿಯೊಬ್ಬರಲ್ಲೂ ಸಹ ದಯೆ ಅನ್ನೋದು ಇರ್ಬೇಕು. ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿರ್ತಕ್ಕಂಥದ್ದಲ್ವ. ಹಾಗಾಗಿ ಪ್ರತಿಯೊಂದು ಜೀವಿಯಲ್ಲೂ ಸಹ ಕರುಣೆ ಇರ್ಬೇಕು. ಸಾಕ್ಷಾತ್ ಪರಮೇಶ್ವರ ನಮ್ಮ ಮೇಲೆ ಹೇಗೆ ಕರುಣೆ ಮಾಡ್ತಾರೋ ಮಿಕ್ಕ ಉಳಿದ ಜೀವಿಗಳ ಮೇಲೆ ಕರುಣೆಯನ್ನ ಇಟ್ಕೊಳ್ಬೇಕು, ಪ್ರೀತಿಯನ್ನ ಇಟ್ಕೊಳ್ಬೇಕು, ಸಹಾನುಭೂತಿಯನ್ನ, ದಯೆಯನ್ನ ಇಟ್ಕೊಳ್ಬೇಕು. ಯಾವ ಕಾರಣಕ್ಕೂ ಹಿಂಸೆಯನ್ನ ಮಾಡಬಾರ್ದು. ಅದು ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಯಾವುದೇ ಕಾರಣಕ್ಕೂ ಹಿಂಸೆಯನ್ನ ಯಾರಿಗೂ ಕೊಡಬಾರ್ದು, ಯಾವ ಪ್ರಾಣಿಗೂ ಕೊಡಬಾರ್ದು, ಯಾವ ಜೀವಿಗೂ ಕೊಡಬಾರ್ದು, ಕ್ರಿಮಿಕೀಟಗಳಿಗೂ ಕೊಡಬಾರ್ದು. ಆದಷ್ಟು ಎಚ್ಚರಿಕೆ ವಹಿಸ್ತಾ ಎಲ್ಲರಿಗೂ ಒಂದು ಒಳ್ಳೇದಾಗ್ಲಿ, ಎಲ್ಲ ಜೀವಿಗಳಿಗೂ ಮುಕ್ತಿ ಸಿಗಲಿ, ಒಳ್ಳೆಯ ಜೀವನ ಸಿಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಎಲ್ಲರಿಗೂ ನಮಸ್ತೆ.